ಗಂಧರ್ವ ರಾಕ್ಷಸರು ಟಾಸ್ಕ್ ಅಂತ ಬಂದಾಗ ಸಂಗೀತ ಮತ್ತೆ ಡ್ರೋನ್ ಪ್ರತಾಪ್ ಕಣ್ಣು ವಿಚಾರ, ಅದು ಅವರು ಒಂದಿಷ್ಟು ದಿವಸ ಮನೆಯಿಂದ ಹೊರಗಡೆ ಬಂದ್ರು, ಕಣ್ಣಿಗೆ ಕನ್ನಡಕ ಹಾಕೊಂಡು ಮತ್ತೆ ಒಳಗಡೆ ಎಂಟ್ರಿ ಕೊಟ್ಟು, ಅದು ಏನ್ ವಾಟರ್, ಏನ್ ಕೆಮಿಕಲ್ ಹಾಕಿದ್ರು ಅದಕ್ಕೆ, ಯಾಕೆ ಅವ್ರ ಕಣ್ಣಿಗೆ ಏನ್ ಸಮಸ್ಯೆ ಆಗಿತ್ತು ಅಂತ?
ಕೆಮಿಕಲ್ ಏನು ಯೂಸ್ ಮಾಡಂಗಿಲ್ಲ. ಫಸ್ಟ್ ಆಫ್ ಆಲ್ ನಮಗೆ ಟಾಸ್ಕು ಅಂತ ಬಂದಾಗ ಒಂದು ನೋಟಿಸ್ ಕಳಿಸ್ತಾರೆ, ಏನೇನು ಯೂಸ್ ಮಾಡಬೇಕು ಏನೇನು ಯೂಸ್ ಮಾಡಬಾರ್ದು ಅಂತ. ಆ್ಯಂಡ್ ಫಸ್ಟ್ ರಾಕ್ಷಸರಾಗಿದ್ದಿದ್ದು ಅವರು, ಅವ್ರು ಹಾಕಿದ್ದು ಸರ್ಫು. ಸೊ ಅದೇ ಸರ್ಫನ್ನ ನಾವು ಅವ್ರಿಗೆ ಯೂಸ್ ಮಾಡಿದ್ದು. ಅದು ಬಿಟ್ಟರೆ ಬೇರೆ ಏನು ಯಾರಿಗೂ ಯೂಸ್ ಮಾಡಿಲ್ಲ. Because definitely ನಾವು ಅಷ್ಟೊಂದು ರಾಕ್ಷಸರಲ್ಲ ನಾವು ಬೇರೆ ಅವ್ರ ಕಣ್ಣಿಗೆ ಹಾಕೋ ಥರ. ಅವರು ಕಣ್ಣು ಮುಚ್ಕೊಳ್ಳದೆ ಇದ್ದಿದ್ದೊಂದು ತಪ್ಪಾಯಿತು. ಡೆಫಿನೆಟ್ಲಿ ಒಂದು ಸೋಪ್ ಪೌಡರ್ ಯಾರಾದರೂ ಹಾಕ್ಬೇಕಾದ್ರೆ ಕಣ್ಣು ಡೆಫಿನೆಟ್ಲಿ ಮುಚ್ಕೋಬೇಕು, ಕಣ್ಣು ಬಾಯಿ ಮೂಗೆಲ್ಲ ಮುಚ್ಕೊಂಡಿರ್ಬೇಕಿತ್ತು. ಅವ್ರು ಮುಚ್ಕೊಂಡಿರ್ಲಿಲ್ಲ. ಸೊ ಅದೊಂದು ದೊಡ್ಡ ಎಫೆಕ್ಟ್ ಆಗಿದ್ದು ಅವ್ರಿಗೆ. ಆ್ಯಂಡ್ ಸಂಗೀತ ಅವ್ರಿಗೆ ಮುಂಚೆನೆ ಕಣ್ಣು ಪ್ರಾಬ್ಲಮ್ ಇತ್ತು ಅಂತ ಗೊತ್ತಿದ್ರು ಅವ್ರು ಅಲ್ಲಿ ಹೋಗಿ ಕುತ್ಕೊಂಡಿದ್ದು ಅವ್ರ ತಪ್ಪು. ತನಿಷಾ ಕುತ್ಕೊಬೋದಾಗಿತ್ತು, ಅವ್ರಿಗೆ ಕಾಲ್ ಪ್ರಾಬ್ಲಮ್ ಇದ್ದಿದ್ದು, ಬಟ್ ಕುತ್ಕೊಬೋದಾಗಿತ್ತು ಅವರು. ಸೊ ತನಿಷಾ ವರ್ತೂರ್ ಅವ್ರಿಗೆ ಹೇಳಿದ ಒಂದು ಡೈಲಾಗ್ ಏನು ಅಂತಂದ್ರೆ ಆ ಟೈಮಲ್ಲಿ, ಬೇರೆಯವ್ರ ಬಲಿಗೆ ನಾನ್ಯಾಕೆ ಆಹಾರ ಆಗ್ಲಿ ಅಂತ. ಸೊ ಅದನ್ನ ಹೇಳಿ ಸಂಗೀತ ಅವ್ರು ಕುತ್ಕೊಂಡಿದ್ದು, ಅದು ಅವ್ರ ತಪ್ಪು. ಕುತ್ಕೊಬೇಕಾದ್ರೆ ಯೋಚನೆ ಮಾಡ್ಬೇಕಿತ್ತು ಅವರು. ಸೊ ಅವ್ರು ಮಾಡಿದ್ದೆ ನಾವು ಮಾಡಿದ್ದಷ್ಟೇ. ಅವ್ರು ಯಾವ ನೀರ್ ಎರ್ಚಿದ್ರು ಅದೇ ನೀರ್ ನಾವು ಎರ್ಚಿದ್ದಷ್ಟೇ, ಬೇರೆ ಏನು ಎಕ್ಸ್ಟ್ರಾ ಎರ್ಚಿಲ್ಲ ನಾವು.
ಸೊ ಏನಾಗಿತ್ತು ಈಗ ಪ್ರತಾಪ್ ಮತ್ತೆ ಸಂಗೀತ ಮತ್ತೆ ಒಳಗಡೆ ಬಂದಾಗ ಏನ್ ಮಾತುಕತೆ ನಡೆದಿತ್ತು? ಕಣ್ಣಿನ ವಿಚಾರ ಎಲ್ರಿಗೂ ಹರ್ಟ್ ಆಗಿತ್ತು, ಎಲ್ರು ನೋವು ಪಟ್ರು ಆ ಟೈಮಲ್ಲಿ, ಏನು ಮಾತುಕತೆ ಆಗಿತ್ತು?
ಮಾತುಕತೆ ಅನ್ನೋದಕ್ಕಿಂತ ಅವರು ಫಸ್ಟ್ 2 ಡೇಸ್ ಯೂಶಲಿ ಎಲ್ಲ ಯಾರಾದ್ರೂ ಏನಾದ್ರು ಹಾಸ್ಪಿಟ್ಲಿಗೆ ಹೋದ್ರೆ 2 ಡೇಸ್ 1 ಡೇಸ್ ತಗೊಂತಾರೆ ಟೈಮು. ಬಟ್ ಇವ್ರು ಹೋಗಿ ಮೂರ್ ದಿನ ಆಯ್ತು, 4 ದಿನ ಆಯ್ತು, ನಮಗೆ ಸ್ವಲ್ಪ ಟೆನ್ಷನ್ ಆಗಕ್ ಸ್ಟಾರ್ಟ್ ಆಯ್ತು. ಅಷ್ಟೊಂದು ಏನಾಯ್ತು, ಅವ್ರು ಮಾಡಿದ್ದು ನಾವು ಮಾಡಿದ್ದು, ಸೊ ನಾವು ಸರಿಯಾಗಿದ್ದೀವಿ, ಅವ್ರಿಗೆ ಏನಾಯ್ತು, ಇದೇ ವಿಷಯದಲ್ಲಿ ಯಾವಾಗ್ಲೂ ನಾವ್ ಒಂಥರ ಬೇರೆಯವ್ರಿಗೆ ಒಂಥರ ಕಾಣಿಸ್ತಿರೋದು ಅಂತ ಅನ್ಸಕ್ ಸ್ಟಾರ್ಟ್ ಆಯ್ತು ನಮ್ಗೆ. ಬಟ್ ಅಲ್ಲಿಂದ ಹೋಗ್ ಬಂದಾದ್ಮೇಲೆ ಅವ್ರು ಅಲ್ಲಿರೋ ಗಂಟನೂ ನಮಗೆ ಸ್ವಲ್ಪ ಟೆನ್ಷನ್ ಇದ್ದೇ ಇತ್ತು, ಯಾವಾಗ ಬರ್ತಾರೆ, ಯಾವಾಗ ಏನಾಗುತ್ತೆ, ಲೈಕ್ ಇಷ್ಟೊಂದು ಪ್ರಾಬ್ಲಮ್ ಏನಾಗಿದೆ ಅವ್ರ ಕಣ್ಣಿಗೆ ಆ ಥರ ಅಂತ ಅನಿಸ್ತಾ ಇತ್ತು. ಅದಾದಮೇಲೆ ವೀಕೆಂಡಲ್ಲಿ ಸುದೀಪ್ ಸರ್ ಮಾತಾಡ್ಬೇಕಾದ್ರೆ ಅವ್ರ ಎಂಟ್ರಿ ಆಗಿ ಬಂದರು. ಅವಾಗ ಸ್ವಲ್ಪ ಸಮಾಧಾನ ಆಯಿತು, ಅಟ್ಲೀಸ್ಟ್ ಚೆನ್ನಾಗಿ ಬಂದಿದ್ದಾರೆ ಅಂತ. ಬಟ್ ಕನ್ನಡಕ ಹಾಕೊಂಡ್ ಬಂದಾಗ ಇನ್ನೊಂದು ಸ್ವಲ್ಪ ಡಗ್ ಡಗ್ ಅಂತ ಆಯ್ತು, ಏನಾಯ್ತು ಕಣ್ಗಿನ್ ಏನಾದ್ರು ಇದಾಯ್ತಾ ಅಂತ. ಆಮೇಲೆ ಕೇಳಿದಾಗ ಹೇಳಿದ್ರು ಸ್ವಲ್ಪ ವಿಷನ್ ಕಾಣಿಸ್ತಿರ್ಲಿಲ್ಲ ಹತ್ರದ್ದು ದೂರದ್ದು ಎಲ್ಲ ಸಂಗೀತ ಅವ್ರಿಗೆ. ಆ್ಯಂಡ್ ಪ್ರತಾಪ್ ಅವ್ರು ಸ್ವಲ್ಪ ಓಕೆ ಓಕೆ ಆಗಿದ್ರು. ಆಮೇಲೆ ಸಾರಿ ಎಲ್ಲ ಕೇಳಿದೆ ನಾನು. ಕೇಳ್ಬಿಟ್ಟು ಹೇಳ್ದೆ, ನೀವು ಮಾಡಿದ್ದೆ ನಾವು ಮಾಡಿದ್ದು, ಬೇರೆ ಎಕ್ಸ್ಟ್ರಾ ಏನು ಮಾಡಿರ್ಲಿಲ್ಲ. ಬಟ್ ನೀವು ಕುತ್ಕೊಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಯಾರು ಹೋಗ್ಬೇಕು ಯಾರು ಹೋಗ್ಬಾರ್ದು ಅಂತ ಕುತ್ಕೊಬೇಕಿತ್ತು. ನೀವು ಅಷ್ಟೊಂದು ಸ್ಟ್ರಾಂಗ್ ಇರ್ಲಿಲ್ಲ ಅಂದ್ರೆ ಹೋಗ್ಬಾರ್ದಾಗಿತ್ತು.
ರಿಯಾಕ್ಷನ್ ಹೆಂಗಿತ್ತು ಅವ್ರು ಬಂದ ಮೇಲೆ, ಏನ್ ಹೇಳಿದ್ರು ಸಂಗೀತ ಮತ್ತೆ ಪ್ರತಾಪ್?
ಅವ್ರು ಬಂದ ಮೇಲೆ ಯಾರಿಗೂ ಏನು ಮಾತಾಡಿಲ್ಲ, because ಅದು ಇಮಿಡಿಯೇಟ್ ಅದು ಸುದೀಪ್ ಸರ್ ಎಪಿಸೋಡ್ ಕಂಟಿನ್ಯೂ ಆಯ್ತು. ಸೊ ಅವ್ರು ಬಂದ ಮೇಲೆ ಬರೀ ಅವ್ರಿಬ್ರೇ ಜೊತೆಲಿ ಇರಕ್ ಸ್ಟಾರ್ಟ್ ಆದ್ರು. ನಮ್ ಜೊತೆ ಯಾರ ಜೊತೆನೂ ಅಷ್ಟ್ ಮಾತಾಡ್ತಾ ಇರ್ಲಿಲ್ಲ. ಅಂದ್ರೆ ಅವ್ರ ಇಬ್ರೇ ಇರಕ್ ಸ್ಟಾರ್ಟ್ ಆದ್ರು. ಆ 4 ದಿನದಲ್ಲಿ ಇಬ್ರು ಅಕ್ಕ ತಮ್ಮ ಆಗ್ಬಿಟ್ರು. ಅದ್ ಹೆಂಗೆ ಅಂತ ಗೊತ್ತಿಲ್ಲ.
ನಿಮ್ಗೆ ಏನ್ ಅನ್ಸುತ್ತೆ ಅದು ಹೊರಗಡೆ ಹೋದ್ಮೇಲೆ ಅಗೈನ್ ಒಳಗಡೆ ಬರ್ತಾರೆ ಅವರಿಬ್ರು, ಸಂಗೀತ ಮತ್ತೆ ಡ್ರೋನ್ ಪ್ರತಾಪ್ ಅವರು. ಏನಾದ್ರೂ ಸ್ಟ್ರಾಟಜಿ ಯೂಸ್ ಮಾಡ್ತಿದ್ರಾ ಅನ್ನೋದೇನಾದ್ರೂ ಬಂತ?
ನಮಗಷ್ಟು ಐಡಿಯಾ ಇರ್ಲಿಲ್ಲ. Because ಸಂಗೀತ ಅವ್ರು ಒಂದ್ ಮಾತು ಹೇಳಿದ್ರು, ಆಚೆಗಡೆಯಿಂದ ಬಂದಾಗ ನನ್ಗೆ ಅನಸ್ತು ಇನ್ನ ಸ್ಟ್ರಾಂಗ್ ಆಗಿ ಆಡ್ಬೇಕು ಅಂತ. ಸೊ ಅವಾಗ ನಾವೆಲ್ಲ ಅನ್ಕೊಂಡ್ವಿ ಮೈಟ್ ಬಿ ಇನ್ನ ಇವಾಗ ಸ್ಟ್ರಾಂಗ್ ಆಗಿ ಬಂದು ಆಡ್ತಾರೆ ಅಂತ. ಬಟ್ ಅವ್ರು ಅಲ್ಲಿಂದ ಬಂದಾದ್ಮೇಲೆ ತುಂಬಾ ವೀಕ್ ಆಗೋದ್ರು. ತುಂಬಾ ಅಂದ್ರೆ ತುಂಬಾನೇ ವೀಕ್ ಆಗ್ಬಿಟ್ರು ಅವರು. ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ, ಬರೀ ಪ್ರತಾಪ್ ಜೊತೆನೆ ಇರ್ತಾ ಇದ್ದಿದ್ದು. ರೂಮಲ್ಲಿ ಮಲಗ್ತಿರ್ಲಿಲ್ಲ, ಹೋಗಿ ಹಾಲಲ್ಲಿ ಮಲಗೋದು ಪ್ರತಾಪ್ ಜೊತೆ. ಬರೀ ಈ ತರದೇ ಆಗ್ತಿತ್ತು. ಸೊ ನಾವು ಅದಕ್ಕೆ ಏನು ಟೆನ್ಷನ್ ತಗೊಳಕ್ ಹೋಗಿಲ್ಲ, ಅವ್ರೊಬ್ರು ಇರ್ಲಿ ಅಂತ. ಆಮೇಲೆ ಸ್ವಲ್ಪ ನಮಗ್ ಅನಿಸ್ತು ಪ್ರತಾಪ್ ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ ಸಂಗೀತ ಇಂದ ಅಂತ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.